Karnataka news channel ವತಿಯಿಂದ ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ದಕ್ಷಿಣ ಕಾಶಿ ಎಂದೇ ಹೆಸರು ಆಗಿರ್ತಕ್ಕಂಥ ಗಾಣಗಾಪುರ ದತ್ತಾತ್ರೇಯನ ಕ್ಷೇತ್ರದಲ್ಲಿ ನಾವು ಇವತ್ತು ಇದ್ದೇವೆ. ಇಲ್ಲಿನ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಇನ್ನೊಂದು ವಿಶೇಷತೆ ಏನಂತಂದ್ರೆ ಇಲ್ಲಿ ಪಾಪನಾಶ ಅನ್ನುವಂಥ ಒಂದು ಸ್ಥಳ ಇದೆ. ಇಲ್ಲಿ ಗಾಣಗಾಪುರದಲ್ಲಿ ಬಂದಂತ ಭಕ್ತರು ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ಈ ಒಂದು ಪುಣ್ಯಭೂಮಿಗೆ ಬರ್ತಾರೆ. ಬಂದು ಇಲ್ಲಿ ಗಾಣಗಾಪುರದ ದತ್ತನ ದರ್ಶನಕ್ಕಿಂತ ಪೂರ್ವದಲ್ಲಿ ಪಾಪನಾಶದಲ್ಲಿ ತಮ್ಮ ಪಾಪ ಪರಿಹಾರ ಆಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಅವರ ಒಂದು ಮಾನಸಿಕ ಸ್ಥಿತಿಯ ಒಂದು ಅಂತರಾಳದ ಸಲುವಾಗಿ ಇಲ್ಲಿ ಒಂದು ಜಳಕವನ್ನ ಮಾಡಿ ನಂತರ ದತ್ತನ ಸನ್ನಿಧಿಗೆ ಹೋಗುವಂತ ಒಂದು ಪರಂಪರೆ ಬೆಳೆದುಕೊಂಡು ಬಂದಿದೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸರಿಸುಮಾರು 30 ದಿನಗಳ ಒಳಗಾಗಿ, ಅಂದ್ರೆ ಒಂದು ತಿಂಗಳ ಒಳಗಾಗಿ 17 ಜನರ ಇಲ್ಲಿ ಒಂದು ಸಾವಾಯ್ತು. 17 ಜನರ ಸಾವು ಅಂದ್ರೆ ಸುಮ್ಮನೆ ಸಾಮಾನ್ಯ ಮಾತಲ್ಲ. ಆದ್ರೆ ಒಂದೇ ಸ್ಥಳದಲ್ಲಿ 17 ಜನರ ಸಾವು ಯಾಕಾಯ್ತು ಅನ್ನುವಂಥದ್ದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದ್ರೆ ಇಲ್ಲಿವರೆಗೂ ಲಕ್ಷಾಂತರ ಕೋಟ್ಯಾನ ರೂಪಾಯಿ ಇಲ್ಲಿ ದತ್ತನ ಸನ್ನಿಧಿಗೆ ಭಕ್ತರು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ. ಆಡಳಿತ ಮಂಡಳಿ ಇಲ್ಲಿವರೆಗೂ ಒಂದು ಕ್ರಮ ತೆಗೆದುಕೊಂಡಿಲ್ಲ. ಸಾಯ್ತಾರೆ ಅನ್ನುವಂಥ ಒಂದು ವಿಷಯನೇ ದೊಡ್ಡದಾಗ್ಬಿಟ್ಟಿದೆ ವಿನಃ ಇಲ್ಲಿ ಒಂದು ಕ್ರಮ ತೆಗೆದುಕೊಳ್ಳುವಂಥದ್ದು ಯಾವುದೇ ರೀತಿಯಾಗಿ ಮಾಡ್ತಾ ಇಲ್ಲ. ಅದಲ್ಲದೆ ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವುದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ದಕ್ಷ ಅಧಿಕಾರಿಗಳಲ್ಲೇ ಒಂದು ಮೆಚ್ಚುಗೆಯನ್ನ ಪಡೆದುಕೊಂಡಿರ್ತಕ್ಕಂಥ ಒಬ್ಬ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡಿವಿ. ಆದ್ರೆ ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ನಮ್ಮ ಪ್ರಶ್ನೆ. ಏನಂದ್ರೆ ಭೀಮಾ ನದಿಯಲ್ಲಿ ದತ್ತಾತ್ರೇಯನ ಪುಣ್ಯಕ್ಷೇತ್ರದಲ್ಲಿ 17 ಜನರ ಸಾವಾಗ್ತದೆ, ಅದು ಒಂದೇ ಸ್ಥಳದಲ್ಲಿ. ಇಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನ್ ಮಾಡಿದ್ರು, ಇಲ್ಲಿವರೆಗೂ ಏನ್ ಮಾಡಿದ್ದಾರೆ? ಒಂದು ಬೋರ್ಡ್ ಹಾಕಿಲ್ಲ, ಒಂದು ತಂತಿ ಬೇಲಿ ಕೂಡ ಅಳವಡಿಸಿಲ್ಲ. ಒಂದು ಅಪಾಯಕಾರಿಯಾಗಿ ಇರ್ತಕ್ಕಂಥ ಸ್ಥಳದಲ್ಲಿ ಈ ರೀತಿಯಾಗಿ ಒಂದು ಜೀವಗಳು ಹೋಗ್ತಾ ಇದ್ದಾವೆ ಅಂದ್ರೆ ಆಡಳಿತ ಅಧಿಕಾರ ಏನ್ ಮಾಡ್ತಾ ಇದೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಆಮೇಲೆ ದತ್ತನ ಸನ್ನಿಧಿಯಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಏನಾಗಿದೆ ಅನ್ನುವಂಥದ್ದೇ. ಇದಲ್ಲದೆ ಇನ್ನೂ ಎಷ್ಟು ಜನರ ಸಾವಾಗಬೇಕು ಇದಕ್ಕೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಅನ್ನೋದೇ ನಮ್ಮ ಪ್ರಶ್ನೆ ಆಗಿದೆ. ಇದರ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರರು ಈ afzalpur ತಾಲೂಕಿನ ಮಹಿಳೆಯರಲ್ಲಿ ಒಂದು ದಿಟ್ಟ ಹೋರಾಟದ ಮುಖಾಂತರ ಇವತ್ತು ಅವರು ಕೂಡ ಈ ಪುಣ್ಯಭೂಮಿಗೆ ಬಂದಿದ್ದಾರೆ. ಆ ಪುಣ್ಯ ಸ್ಥಳಕ್ಕೆ ಇದು ಪಾಪನಾಶ ಅನ್ನೋದಕ್ಕಿಂತ ಇಲ್ಲಿ ಎಲ್ಲ ಜನರ ಸಾವು ಕೂಡ ಆಗ್ತಾ ಇದೆ. ಈ ಸ್ಥಳದಲ್ಲಿ ಏನಿದೆ ವಿಶೇಷತೆ, ಯಾಕೆ ಇಲ್ಲಿ ಜನ ಸಾಯ್ತಾ ಇದ್ದಾರೆ ಅನ್ನುವಂಥ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಇವತ್ತು ಆಶಾಕಿರಣ ಸೇವಾ ಸಂಸ್ಥೆ ಹಾಗೂ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿರ್ತಕ್ಕಂಥ ಪ್ರಭಾವತಿ ಮೇತ್ರೆ ಅವರು ನಮ್ಮ ಜೊತೆಗಿದ್ದಾರೆ. ಈ ಸ್ಥಳದ ಬಗ್ಗೆ ಏನ್ ಹೇಳ್ತಾರೆ, ಅಧಿಕಾರಿಗಳ ಬಗ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳ್ಕೊಂಡು ಬರೋಣ. ನಮಸ್ತೆ ಮೇಡಮ್.
ಮೇಡಮ್, ಈಗ ಈ ದತ್ತಾತ್ರೇಯನ ಸನ್ನಿಧಿಯಲ್ಲಿ ಒಂದು ಪುಣ್ಯಭೂಮಿಯಲ್ಲಿ ಪಾಪನಾಶ ಅನ್ನುವಂತ ಒಂದು ಸ್ಥಳದಲ್ಲಿ ತಾವಿದ್ದೀರಿ. ಇಲ್ಲಿ 17 ಜನರ ಸಾವಾಗ್ತದೆ. ಆದ್ರೆ ಇದ್ರ ಬಗ್ಗೆ ಅಧಿಕಾರಿಗಳಾಗ್ಲಿ ಜಿಲ್ಲಾಧಿಕಾರಿಗಳು ಆಡಳಿತ ಮಂಡಳಿ ಏನ್ ಕ್ರಮ ಕೈಗೊಂಡಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಇವತ್ತಿನ ದಿನ ಇದು ಹೇಳ್ಬೇಕಾದ್ರೆ ಬಹಳ ದುಃಖ ಆಗ್ತದೆ. ಯಾಕಂದ್ರೆ ಇಲ್ಲಿ ಪಾಪ ವಿನಾಶಿನಿ, ಪಾಪ ಕಳ್ಕೊಳಕಂತ ಬಂದು ಜೀವನೇ ಕಳ್ಕೊಳ್ಳುವಂತಹ ಒಂದು ದುರ್ಗತಿ ಬಂದದ. ಇಲ್ಲಿರ್ತಕ್ಕಂಥ ಜನರಿಗೆ ಒಂದ್ಸರ್ತಿ ನೋಡ್ರಿ, ಎಷ್ಟೋ ವಯಸ್ಕರ ಅದಾರ, ಎಷ್ಟೋ ಸಣ್ಣ ಸಣ್ಣ ಹುಡುಗರು ಬರ್ತಾರ. ಒಂದ್ ಇಲ್ಲಿ ಸಣ್ಣ ಸಾಧಾರಣ ಒಂದ್ ಇಲ್ಲಿ ಈ ರೀತಿಯಾದ ಅಪಾಯಕಾರಿಯಾದ ಜಾಗ ಅದ ಅಂತ ಹೇಳಿ ಒಂದು ಬೋರ್ಡ್ ಸಹ ಹಾಕಿಲ್ಲ. ಒಂದು ತಿಂಗಳ ಆಸುಪಾಸಿನಲ್ಲಿ 17 ಜನ ಇಲ್ಲಿ ಜೀವ ಕೊಟ್ಟಾರಂದ್ರ ಈ ಜಾಗಕ್ಕ ಏನ್ ನನಗ ಅರ್ಥ ಆಗಲಾಗ್ಯದ.
ಕಳಂಕ ಬರ್ತದೆ.
ಯಾಕ ಆಡಳಿತ ಮಂಡಳಿಯವ್ರು ಯಾಕೆ ಸುಮ್ ಕೂತ್ಲಕತ್ತಾರ? ಧಾರ್ಮಿಕ ದತ್ತಿ ಇಲಾಖೆ ಏನ್ ಮಾಡ್ಲಕತ್ತದ? ಜಿಲ್ಲಾಡಳಿತ ಏನ್ ಮಾಡ್ಲಕತ್ತದ? ಅಷ್ಟೇ ಅಲ್ದೇನೆ ಒಂದು ಪೊಲೀಸ್ ಇಲಾಖೆಯಿಂದ ಆಗ್ಲಿ ಅಥವಾ ಯಾರದೇ 2ರಿಂದ 3 ತರ ಇಲ್ಲಿ ಇರ್ತಕ್ಕಂತ ಒಂದು ಸೆಕ್ಯೂರಿಟಿ ಅದಾರ. ಒಬ್ರು ಇಲ್ಲಿ ಯಾರು ನಿಯೋಜನೆ ಹಾಕಿಲ್ಲ. ಅವರೆಲ್ಲ ಎಲ್ಲಿ ಮಲಗ್ಯಾರ, ಏನ್ ಕೆಲಸ ಮಾಡಕತ್ತಾರ? ಪೇಮೆಂಟ್ ಅಂತ ತಗೋತಾರ, ಇಲ್ಲಿ ಕೆಲ್ಸನೇ ಇಲ್ಲ, ಏನು ಮಾಡ್ಲಕತ್ತಿಲ್ಲ ಅಂದಾಗ ನಮ್ ಪ್ರಶ್ನೆ ಸಹಜವಾಗಿ ನಂದು ಧ್ವನಿ ನಂದಿರ್ಬೋದು. ಈ ಪ್ರಶ್ನೆ ಸಾರ್ವಜನಿಕರ ಎಲ್ಲರ ಪ್ರಶ್ನೆ ಅದ ಇದು. ದಯವಿಟ್ಟು ಈ ಜೀವಕ್ಕೆ ಬೆಲೆ ಬರ್ಬೇಕಂದ್ರ ಇಲ್ಲಿ ಏನಾದ್ರೂ ಏರ್ಪಾಡು ಮಾಡ್ಲೇಬೇಕು. ಇದು ನನ್ನ ಒತ್ತಾಯ ಅನ್ಕೋರಿ ಅಥವಾ ನನ್ನ ಕಳಕಳಿ ವಿನಂತಿ ಆದ್ರ ಅನ್ಕೋರಿ. ಒಂದ್ ಜೀವಕ್ಕೊಂದ್ ಬೆಲೆ ಅದ, ದಯವಿಟ್ಟು ಆ ಜೀವಕ್ಕೊಂದ್ ಬೆಲೆ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ.
ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ ಅಂತಂದ್ರೆ, ಸತ್ತಿದಾರ ಅಂದ್ರೆ ಹೆಣ ತಗ್ಲಿಕ್ಕೆ ನಾವ್ ಇದ್ದೀವಿ ಅನ್ನುವಂತ ಕಾರಣಕ್ಕೆ ಇದ್ದೀವಿ ಅನ್ನುವಂತ ನಿಟ್ಟಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ ಅಂತ?
ನಮಗ್ ಸತ್ತು ಬಳಕೆ ಹೆಣ ತೆಗೆದ್ ಬೇಡ, ಸಾಯೋಕ್ಕಿಂತ ಮೊದಲು ನಮ್ ಕಾಯೋ ಕೆಲಸ ಆಗ್ಬೇಕು ಆಡಳಿತ ಮಂಡಳಿದು. ದಯವಿಟ್ಟು ಇಲ್ಲಿ ಇರ್ತಕ್ಕಂತ ನಮ್ಮ ಭಾರತ ದೇಶದಲ್ಲಿ ಅತಿ ಪವಿತ್ರ ಯಾವ್ದಾದ್ರು ಒಂದು ಸ್ಥಳ ಅಂದ್ರೆ ಅದು ಗಾಣಗಾಪುರ ಅನ್ನುವಂತ ಒಂದು ಪರಿಸ್ಥಿತಿ ಅದ. ಎಷ್ಟೋ ರಾಜಕೀಯ ವ್ಯಕ್ತಿಗಳು, ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಚಿತ್ರನಟರು ಎಲ್ಲರೂ ಸಹ ದೊಡ್ಡ ದೊಡ್ಡ ಉದ್ಯಮಿದಾರರು ಇಲ್ಲೆಲ್ಲ ಬರ್ತಾರ. ಅಂತಹ ಒಂದು ಪವಿತ್ರ ಸ್ಥಳ ಈ ರೀತಿ ಭಯಗ್ರಸ್ತವಾದಾಗ ನನಗ್ ಬಹಳ ಮನಸ್ಸಿಗೆ ನೋವಾಗುತ್ತ. ಹೋದ ವಾರದಲ್ಲೇ ಒಂದು ಮುಂಬೈಲಿಂದ ಒಂದು ಫೋನ್ ಕರೆ ಬತ್ತು ನಮ್ಗ. ನಮ್ಮ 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 ಮನೆಯವ್ರು ಹೋಗಿದ್ದಾರೆ, ಅವ್ರ ಫೋನ್ ಇಬ್ರು ನಮ್ಮ ಫೋನ್ ಸ್ವಿಚ್ ಆಫ್ ಅಂದಾಗ ಇಲ್ಲಿ ಪೊಲೀಸ್ ಸ್ಟೇಷನ್ ಕರೆ ಮಾಡಿ ಕೇಳಿದಾಗ 2 ಬಾಡಿ ಸಿಕ್ಕವ್ ನೋಡ್ರಿ ಅಂದಾಗ ನಮ್ಗೆ ಆಘಾತ ಆಯ್ತು. ಅಲ್ಲಿ ಬಂದವ್ರು 2 ಜನ ಇಲ್ಲೇ ತೀರ್ಕೊಂಡಾರ ಅಂತ ಹೇಳಿ ಕೇಳಿದಾಗ ಇಷ್ಟು ನೋವಾಯ್ತು. ಏನು ಮಾಡ್ಲಿಕ್ಕೆ ಸಾಧ್ಯ ಇರ್ಲಾರ ಪರಿಸ್ಥಿತಿ ಅದ. ದಯವಿಟ್ಟು ಇದಕ್ಕೆಲ್ಲರೂ ಎಚ್ಚೆತ್ಕೊಳ್ಬೇಕು ಎಲ್ಲಾ ಅಧಿಕಾರಿಗಳು. ಮೊದಲು ನಾನು ಹೇಳೋದು ಅಧಿಕಾರಿಗಳು, ದಯವಿಟ್ಟು ನಮ್ಮ ತಾಲೂಕಾ ಆಡಳಿತ ಅಧಿಕಾರಿ ಅವರಾಗ್ಲಿ ಅಥವಾ ಪೊಲೀಸ್ ಇಲಾಖೆ ಆಗ್ಲಿ, ಧಾರ್ಮಿಕ ದತ್ತಿ ಇಲಾಖೆ ಆಗ್ಲಿ ಅಥವಾ ಜಿಲ್ಲಾಡಳಿತ ಆಗ್ಲಿ, ಯಾರೇ ಆಗ್ಲಿ ಇದಕ್ಕೆ ದಯವಿಟ್ಟು ಕ್ರಮ ತಗೊಳ್ರಿ. ಒಂದು ಜೀವಕ್ಕಂತ ಒಂದು ಬೆಲೆ ಅದ, ಆ ಬೆಲೆಕ ನೀವು ಇಲ್ಲಿ ನಮಗ್ ನ್ಯಾಯ ಕೊಡ್ಲೇಬೇಕು. ಇಲ್ಲಿ ಏನಾದ್ರೂ ಒಂದ್ ತಂತಿ ಬೇಲಿ ಹಾಕ್ರಿ, ಇದು ಅಪಾಯಕಾರಿ ಜಾಗ ಅದ. ಇಲ್ಲಿ ಹೋದಿದೆ ಇದೇ ಜಾಗಿಗೆ 17 ಜನ ಸತ್ತಾರ ಅಂದ್ರೆ ಇದಕ್ಕೆ ಒಂದು ಕ್ರಮ ಕೈಗೊಂಡಿಲ್ಲ ಅಂದ್ರ ಇದು ಎಂತಹ ಒಂದು ದುರ್ಗತಿ ನಮ್ದಂತ ನನಗೆ ಅನ್ಸ್ಲಿಕತ್ತದ. ದಯವಿಟ್ಟು ಇದಕ್ಕೆ ಕ್ರಮ ಕೈಗೊಳ್ರಿ ಅಂತ ಹೇಳಿ ನನ್ನ ಆಗ್ರಹ ಅದ.
ಈಗ ಭಕ್ತರು 17 ಜನ ಸಾಯ್ತಾ ಇದಾರೆ ಮೇಡಮ್, ಇದೇ ಸ್ಥಳದಲ್ಲಿ ಸಾಯ್ತಾ ಇದ್ದಾರೆ. ಈಗ ಸತ್ತಿದ್ದಾರೆ ಕೂಡ, ಇನ್ನು ಎಷ್ಟು ಜನರ ಸಾವಿಗೆ ಇವ್ರು ಕಾರಣೀಕರ್ತರಾಗ್ತಾರೆ ಅನ್ನುವಂಥದ್ದು. ಒಂದ್ ಕಡೆ ಭಕ್ತರ ದುಡ್ಡನ್ನ ಹುಂಡಿ ಎಣಿಕೆಯನ್ನ 3 ಬಾರಿ ಮಾಡ್ತಾರೆ ಜಿಲ್ಲಾಧಿಕಾರಿಗಳು. ಆದ್ರೆ ಆ ಹುಂಡಿ ಹಣದಲ್ಲಿ ಒಂದು ಸ್ವಲ್ಪದ ಹಣವನ್ನ ಖರ್ಚು ಮಾಡಿ ಜನರಿಗೆ ಯಾವುದೇ ರೀತಿಯ ಪ್ರಾಣಾಪಾಯ ಆಗದೆ ಇರುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಇನ್ನೂ ಎಷ್ಟು ಜನರ ಪ್ರಾಣವನ್ನ ಈ ಅಧಿಕಾರಿಗಳಿಗೆ ಮತ್ತು ಆಡಳಿತ ಮಂಡಳಿಗೆ ಬೇಕು ಅಂತ?
ಏನು ಅವ್ರ ಮುಂದಿಂದ ಆಗುವಂತ ಲೆಕ್ಕ ಸಹ ಅವರೇ ಕೊಡ್ಬೇಕು. ಯಾಕಂದ್ರ ದುಡ್ಡು ಬರ್ತದ ಹುಂಡಿಗೆ, ಗಾಣಗಾಪುರದಲ್ಲಿ ಬರ್ತದ, ತಗೊಳ್ತಾರ ದತ್ತಿ ಇಲಾಖೆ ಅಂತ ಹೇಳೋದೇ ಕೇಳಿ. ಬಟ್ ಇಲ್ಲಿ ಸ್ವಚ್ಛತಾ ಕಾರ್ಯ ಸಹ ಅಷ್ಟೇ ಹೆಂಗದಪ್ಪ ಅಂದ್ರ ಗುಡಿ ಸುತ್ತಮುತ್ತ ವಾತಾವರಣ ಸಹ ಅಷ್ಟೇ ಹೊಲಸದ. ಇದೇ ವಾರದಲ್ಲಿ ಬಂದಂತ ಮಳೆ ಹೆಂಗಿತ್ತಪ್ಪ ಅಂದ್ರ ಫುಲ್ ಒಂದು ಮೊಳಕಾಲ್ ಗಂಟು ನೀರ್ ನಿಂತಿದ್ದು ಗುಡಿ ಮುಂದೆ, ದೇವಸ್ಥಾನದ ಮುಂದೆನೆ. ಆದ್ರ ಆ ದುಡ್ಡಿಗ ಅದೇ ದುಡ್ಡು ತಗೊಂಡು ನಮ್ಮ ಗಾಣಗಾಪುರದ ವ್ಯವಸ್ಥೆ ಬದಲಾವಣೆ ಮಾಡುವಂತ ಒಂದು ಶಕ್ತಿ ಯಾರ ಕೈಗದ? ಸರ್ಕಾರದ ಕೈಯಲ್ಲದ. ಆ ದುಡ್ಡು ನೀವು ಎದಕ್ಕಾದ್ರೂ ಬಳಕೆ ಮಾಡೋಕ್ಕಿಂತ ಮೊದಲು ಇಲ್ಲಿ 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 ಕೆಲಸ ಮಾಡಿ ಆಮೇಲೆ ಆ ದುಡ್ಡು ನೀವು ಬೇಕಾದ ಕಡೆ ಬಳಸಬಹುದು. ಅಧಿಕಾರ ಸರ್ಕಾರಕ್ಕದ. ಅದಕ್ಕೆ ದಯವಿಟ್ಟು ಮೊದಲು ನಮ್ಮ ಗಾಣಗಾಪುರ ಈ ಪಾಪನಾಶಿನಿ ಆಗ್ಲಿ, ಸಂಗಮ ಆಗ್ಲಿ, ಅಥವಾ ಗುಡಿ ಹತ್ರ ಆಗ್ಲಿ ಸ್ವಚ್ಛತೆ ಕಾರ್ಯ ಆಗ್ಬೇಕು. ಈ ರೀತಿ ಎಚ್ಚರಿಕೆ ಕ್ರಮ ವಹಿಸ್ಬೇಕಂತ ಹೇಳಿ ಅವ್ರು ಎಲ್ಲರಿಗೂ ಸಹ ನಾ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ. ಯಾಕಂದ್ರ ಒಬ್ರು ಅಲ್ಲಿ ಎಲ್ಲೋ ಬೇರೆ ರಾಜ್ಯದಿಂದ ಬೇರೆ ಊರ್ಲಿಂದ ಇಲ್ಲಿ ನಮ್ಮಲ್ಲಿ ಬಂದು ಜೀವ ಕೊಟ್ಟಾಗ ಇದು ನಮ್ಮ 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 ತಾಲೂಕಾಗೂ ಅಪಮಾನ, ನಮ್ಮ ಗಾಣಗಾಪುರಕ್ಕೂ ಅಪಮಾನ.
ದೇವಸ್ಥಾನ
ಒಂದು ದೇವಸ್ಥಾನ ಸನ್ನಿಧಿಯಲ್ಲಿ ಇಲ್ಲ ಈ ರೀತಿ ಆಯ್ತು ಅಂದಾಗ ನಮ್ಮ ಮನಸ್ಸಿಗೆ ನೋವು ಆಗ್ತದ. ಅದನ್ನೂ ಸಹ ನಮಗೊಂದು ಕಳಂಕನೇ. ಅದಕ್ಕೆ ದಯವಿಟ್ಟು ಇದಕ್ಕೆ ಏನಾದ್ರೂ ಕ್ರಮ ಕೈಗೊಳ್ಳಲೇಬೇಕು. ಇದು ನಮ್ಮ ವಿನಂತಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸಾಮಾಜಿಕ ಹೋರಾಟಗಾರರು ಮಹಿಳೆಯರು, ಇವತ್ತು ಮಹಿಳಾ ಹೋರಾಟಗಾರ್ತಿಯರು ಇವತ್ತು ಬಂದು ಈ ಸ್ಥಳದಲ್ಲಿ ಬಂದು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆಡಳಿತ ಮಂಡಳಿ, ಆಡಳಿತ ಚಕ್ರ, ದಕ್ಷ ಅಧಿಕಾರಿಗಳಂತೇಳಿ ಹೆಸರು ಪಡೆದಂತವ್ರು ಏನ್ ಮಾಡ್ತಾ ಇದ್ದೀರಿ ಅನ್ನೋದೇ ನಮ್ಮ ಪ್ರಶ್ನೆ. ಇವತ್ತು ಇಲ್ಲಿ ಸ್ಥಳದಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಒಬ್ಬ ಯುವ ಹೋರಾಟಗಾರರು ಇವತ್ತು ನಮ್ಮ ಜೊತೆಗಿದ್ದಾರೆ. ಈ ಸ್ಥಳದ ಬಗ್ಗೆ ಬಹಳ 17 ಜನ ಕೂಡ ಸತ್ತಾಗ ಅವರು ಕೂಡ ಇಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ರು. ಸತ್ ಮೇಲೆ ಇವ್ರು ಹೆಣ ತೆಗಿಬೇಕಾದ್ರೆ ಪ್ರತ್ಯಕ್ಷದರ್ಶಿಗಳಿದ್ರು. ಅದು ತಮ್ಮ ಗಮನದಲ್ಲಿರ್ಲಿ. ಆ ವಿಚಾರದ ಬಗ್ಗೆ ಇವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೋರಾಟಗಳನ್ನ ನೋಡಿದೀವಿ. ಇಲ್ಲಿವರೆಗೂ ಇಲ್ಲಿ 17 ಜನ ಇಲ್ಲಿ ಗಾಣಗಾಪುರದ ಒಂದು ಪಾಪನಾಶದಲ್ಲಿ ಸರಿ ಹೋದ್ರು, ಸತ್ತು ಹೋದ್ರು. ಆಮೇಲೆ NDRF ಅವರು ಬಂದ್ರು, ಇಲಾಖೆಯವರು ಬಂದ್ರು, ಆ ಹೆಣಗಳನ್ನ ತೆಗೆದ್ರು. ಆಮೇಲೆ ಅವ್ರದ್ದು ಏನು ಆಗ್ಬೇಕಾಗಿತ್ತು ಅದನ್ನ ಆಯ್ತು. ಆದ್ರೆ ಈ 17 ಜನ ಸತ್ರು ಕೂಡ ಇಲ್ಲಿವರೆಗೂ ಒಂದು ಬೇಲಿ ಕೂಡ ಹಾಕಿಲ್ಲ. ಅದ್ರ ಬಗ್ಗೆ ನೀವು ಸ್ಥಳೀಯರಾಗಿದ್ದು ಏನಾದ್ರೂ ಆಡಳಿತ ಅಧಿಕಾರಿಗಳಿಗೆ, ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಏನಾದ್ರೂ ಗಮನಕ್ಕೆ ತಂದ್ರ?
ಸರ, ನಮ್ಮ ಗ್ರಾಮಸ್ಥರು ಎಲ್ಲರೂ ಕೂಡಿ ಒಂದ್ಸಲ DC ಆಫೀಸ್ಗೆ ಹೋಗಿ ಲೆಟರ್ ಭೀ ಕೊಟ್ಟಿವಿ ಸರ್, ಬರಹ ರೂಪದಲ್ಲಿ ಕೊಟ್ಟಿದ್ದೀವಿ. ಹಾಗೆ ಸುಮಾರು ಪೇಪರಲ್ಲಿ ಮತ್ತು ಮೀಡಿಯಾಲ್ಲಿ ಎಲ್ಲ ಕಡೆ ಬಂದಿದೆ. ಇಲ್ಲಿ ಗಾಣಗಾಪುರ ಎಷ್ಟು ದೊಡ್ಡ ಸ್ಥಾನ ಅದ ತನಕ ನಾವು ಏನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಷ್ಟೇ ಎಲ್ಲ ಇಲ್ಲೆಲ್ಲ ಈ ಥರ ವೃದ್ಧರೆಲ್ಲ ಬರ್ತಿರ್ತಾರ, ಈ ಥರ ಇಲ್ಲೆಲ್ಲ ಬಟ್ಟೆ ಅದು ಒಗಿತಾರ, ಸ್ನಾನ ಮಾಡ್ತಾರೆ. ಇದೊಂದು ಪವಿತ್ರ ಸ್ಥಳ ಅದ. ಏನಾದ್ರು ಜಾಸ್ತಿ ಈಗ 17 ಆಗ್ಯಾವ, ಇನ್ನೂ ಜಾಸ್ತಿ ಆಗ್ಲಾರ ಇಲ್ಲಿಗೆ ಎಂಡ್ ಆಗೋ ಥರ ಏನಾದ್ರು ಮಾಡ್ರಿ, ಇಲ್ಲಿಂದ ವ್ಯವಸ್ಥೆ ಏನಾದ್ರು ಮಾಡ್ರಿ ಅಂತ ಹೇಳ್ತೀವಿ.
ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಮೊನ್ನೆ ಒಬ್ಬರು ಸತ್ತಾಗ ಇಲ್ಲಿ ಬಂದು ಭೇಟಿ ಕೊಟ್ರು.
ನಾವು ಹಾಂ
ಭೇಟಿ ಕೊಟ್ಟಾಗ ಅವರು ಕೂಡ ಆಶ್ವಾಸನೆ ಅನ್ನುವಂಥದ್ದು ರಾಜಕಾರಣಿಗಳ ತರಾನೇ ಹೇಳ್ತಾ ಇದ್ದಾರೆ. ಅಥವಾ ಏನಾದರೂ ಇದಕ್ಕೆ ಪರಿಹಾರ ರೂಪದಲ್ಲಿ ಏನಾದರೂ ಮಾಡ್ತೀವಿ, ಇಲ್ಲಿ ಏನೋ ಅಪಾಯ ಆಗುವಂತ ಸ್ಥಿತಿಯಲ್ಲಿದೆ, ಇಲ್ಲಿ ಒಂದು ಬೋರ್ಡ್ ಹಾಕ್ಬೇಕು ಮುನ್ನೆಚ್ಚರಿಕೆ ಕ್ರಮವಾಗಿ ಅನ್ನುವಂಥದ್ದು ಏನಾದರೂ ಹೇಳಿದ್ರ ಗ್ರಾಮಸ್ಥರ ಮುಂದೆ ಅಥವಾ ಏನಿಲ್ವಾ?
ಇಲ್ಲ ಸರ್, ಅಲ್ಲಿ ಒಂದೆರಡು ಕಡೆ ಎಲ್ಲ ಬೋರ್ಡ್ ಹಾಕಿದಾರ. ಮತ್ತು ಇದು ಕ್ರಮ ಅಂತ ಏನು ತಗೊಂಡಿಲ್ಲ, ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ನೀವು ಭೀ ನೋಡ್ತಾ ಇದ್ದೀರಿ, ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ ವ್ಯವಸ್ಥೆ ಇಲ್ಲ, ಇಲ್ಲಿ ಏನು ಬೇಲಿ ಅದು ಹಾಕಿಲ್ಲ, ಏನು ಹಾಕಿಲ್ಲ. ಅದು ಒಂದು ಬೋರ್ಡ್ ಹಾಕಿದ್ರೆ ಮುಗೀತಂತ ಅವ್ರು ತಿಳ್ಕೊಂಡಾರ. ಸ್ವಲ್ಪ ಏನಾದರೂ ಮಾಡಲಿ, ವ್ಯವಸ್ಥೆ ಮಾಡಿದ್ರೆ ಕಮ್ಮಿ ಆಗ್ತದ ಅಂತ ಅನ್ನೋದು ನಮ್ಮದು.
ಈಗ ಆಡಳಿತ ಮಂಡಳಿ ಸುಮಾರು ಒಂದು ವರ್ಷದಲ್ಲಿ 3-4 ಬಾರಿ ಇಲ್ಲಿ ಹಣ ಹುಂಡಿಯ ಹಣವನ್ನ ಲೆಕ್ಕ ಮಾಡ್ತಾರೆ. ಆ ಹುಂಡಿ ಹಣದಲ್ಲಿ 3-4 ಬಾರಿ ಮಾಡೋದನ್ನ ಒಂದು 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 ರೀತಿಯಲ್ಲಿ ಹಣ ಏನ್ ಇವ್ರು ಹುಂಡಿಯಲ್ಲಿ ಲೆಕ್ಕ ಮಾಡಿರ್ತಾರಲ್ಲ, ಅದನ್ನ ಈ ಒಂದು ಅಭಿವೃದ್ಧಿಗೆ ಮಾಡಿದ್ರೆ ಇಲ್ಲಿ ಯಾವುದೇ ರೀತಿಯ ಅನಾಹುತಗಳಾಗಲ್ಲ ಅನ್ನುವಂಥದ್ದು ನಮ್ಮ ಭಾವನೆ ಇದೆ. ಆದ್ರೆ ಇದ್ರ ಬಗ್ಗೆ ಏನಾದರೂ ತಾವು ಅಧಿಕಾರಿಗಳಿಗೆ ಗ್ರಾಮಸ್ಥರಾಗಿದ್ದು ಎಲ್ಲರೂ ಜೊತೆಗೆ ಸೇರಿ ಏನಾದರೂ ಹೇಳುವಂತ ಪ್ರಯತ್ನ ಮಾಡಿದ್ದೀರಾ?
ಸರ, ಎಲ್ಲ ಥರ ಪ್ರಯತ್ನ ಮಾಡಿದ್ದೀವಿ. ಅವ್ರು ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಅವರು ರಾಜಕಾರಣಿಗೋಸ್ಕರ ಮಾಡ್ಲಿಕ್ಕೆ ಅಂತ ಅನ್ಕೋತೀವಿ. ಆ ಥರ ಎಲ್ಲ ಮಾಡಬೇಡ್ರಿ, ಇದೊಂದು ದೊಡ್ಡ ಸ್ಥಾನ ಅದ. ಏನಾದರೂ ವ್ಯವಸ್ಥೆ ಮಾಡಿ ಇದು ಇಲ್ಲಿಗೆ ಎಂಡ್ ಆಗೋ ಥರ ಮಾಡಿರಿ, ಮುಂದೆ ಈ ಥರ ಮರುಕಳಿಸ್ತಂತ ಮಾಡ್ಬೇಕಂತ ನಾವು.
ಪ್ರತಿಷ್ಠಿತ ರಾಜಕಾರಣಿಗಳು, ಸಂಸದರು ಹಾಗೂ ಸಚಿವರು, ಕೇಂದ್ರದ ಮಂತ್ರಿಗಳು ಕೂಡ ಈಗ ಈ ಒಂದು ದತ್ತಾತ್ರೇಯನ ಸನ್ನಿಧಿಗೆ ಭೇಟಿ ಕೊಡ್ತಾರೆ. ಆದ್ರೆ ಇಲ್ಲಿ ಸ್ವಚ್ಛತೆನೇ ಇಲ್ಲ. ಮೊನ್ನೆ ಮಳೆ ಬಂದಾಗ ಸಂಪೂರ್ಣವಾಗಿ ನೀರು ಗರ್ಭಗುಡಿ ಒಳಗಡೆ ಹೋಗಿದ್ವು. ಅದನ್ನ ಇದ್ರ ಬಗ್ಗೆ ಯಾರು ಕೂಡ ಇಲ್ಲಿ ಗಮನ ಹರಿಸಲ್ವಾ? ಅಥವಾ ಅರ್ಚಕರು ಯಾರು ಕೂಡ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಏನಾದ್ರು ಮನವಿ ಸಲ್ಲಿಸಲ್ವಾ? ಅವ್ರಿಗೇನ್ ಬೇಕೇ ಆಗಿಲ್ವಾ?
ಇವಾಗ ಅದು ನಾಲಿಯನ್ನು ಕೆದರ್ಸಿ ಅದು ಏನಾರ ಇವಾಗ ಮಾಡಿದಾರ, ಅದ್ರದ್ದು ಇವಾಗ ಪ್ರಾಬ್ಲಮ್ ಇಲ್ಲ. ಇವಾಗ ಏನು ಇಲ್ಲಿ ಯಾರಿಗಾದ್ರೂ ಒಬ್ಬ ಸೆಕ್ಯೂರಿಟಿಗೆ ಹಾಕ್ರಿ, ಇಲ್ಲ ಬೇಲಿಗೆ ಹಾಕ್ರಿ, ಏನಾದರೂ ಒಂದು ಕೈಗೊಡ್ರಿ ಜಲ್ದಿ. ಇದು 17 ಆಗ್ಯಾವ ಇವಾಗ, ಮುಂದೆ 18 ಆಗ್ಲಾರ್ದಪ್ಲೆ ನೋಡ್ಕೋರಿ ಅಷ್ಟೇ. ನಾವು ಇದೊಂದು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅದ ಅನ್ಕೋರಿ, ಏನು ಆಗ್ರಹ ಅನ್ಕೋರಿ, ಏನಾದರೂ ಒಂದು ಅನ್ಕೊಂಡು ಮಾಡ್ರಿ.
ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ, ಪ್ರಾಣಾಪಾಯ ಆಗದ ರೀತಿಯಲ್ಲಿ ನೋಡ್ಕೊಳ್ರಿ, ಮುನ್ನೆಚ್ಚರಿಕೆ ಕ್ರಮ.
ನೋಡ್ಕೋರಿ. ಬೇರೆ ಕಡೆ ಇಲ್ಲಿಂದ ಭಾಳ ರಾಜ್ಯ ಕಡೆಯಿಂದ ಬರ್ತಾರ, ಅವರಿಗೆಲ್ಲ ತೊಂದರೆ ಆಗ್ಲಿ ಈ ಥರ. ಇವಾಗ 17 ಮಂದಿ ಸತ್ತ, ಇಲ್ಲಿ ಊರಂದವ್ರು ಭೀ ಸ್ಥಳೀಯರು ಒಂದು 3-4 ಜನ ಸತ್ತಾರ. ಬೇರೆ ಕಡೆ ಬಿಟ್ಟು ಇಲ್ಲಿ ಊರದವ್ರು ಭೀ 3-4 ಮಂದಿ ಸತ್ತಾರ. ಸೊ ಏನಾದರೂ ಮಾಡ್ರಿ ಅಂತ ನಾವು.
ಅವರು ನಮ್ ಜೊತೆಗೆ ಸ್ಥಳೀಯರಿದ್ದಾರೆ. ಈ ಸ್ಥಳದ ಬಗ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳ್ಕೊಂಡ್ ಬರೋಣ ಬನ್ನಿ. ಈಗ ಸರ್ ನಮಸ್ತೆ. ಈಗ
ಸರ್ ನಮಸ್ಕಾರ ರೀ. ಎಲ್ಲ ವ್ಯವಸ್ಥೆ ಅದ ರೀ, ಇದು ಅನುಕೂಲ ಪ್ರಕಾರ ಮಾಡ್ಯಾರ್ರಿ. ಕೆಲವು ಮಂದಿ ಬಂದ್ ಮಂದಿ ಇದು ಅನುಕೂಲ ಪ್ರಕಾರ ಒಳಗೆ ಹೋದಂಗ ಅಲ್ಲಿ ಮುಂದೆ ಖಡ್ಡ ಐತ್ರಿ. ಸೀದಾ ಹೋಗ್ತಾರ, ಸ್ಟಪ್ ನೀರು ತಗೋತಾರ, ತಳ ಹೋಗೋಣ ಸೆಳವು ಐತಿ, ಸೆಳವಿ ಹರ್ಕೊಂಡು ಹೋಗಿ ಖಲಾಸ್ ಆತಾವ್ರಿ. ಏನಿಲ್ರಿ, ಇದು ಒಟ್ಟು ಬೇಡ, ಸಾಪರ್ ಮಾಡ್ಬೇಕು. ಒಂದು ಒಡ ತೆಗಿಬೇಕು ಅಂದ್ರಿ ಏನ್ರಿ, ಒಂದ್ ಐತ ಎರಡು ಸೈಡ್ ಅಂಗಲ್ ಮ್ಯಾಗ ಏನ್ರ ವ್ಯವಸ್ಥೆ ಮಾಡ್ಬೇಕ್ರಿ. ಇಲ್ಲಿ ಖಾಯಂ ಒಂದ್ ಮನುಷ್ಯರೇ ಇರ್ಬೇಕ್ರಿ. ಇಲ್ಲಿ ಒಳಗೆ ಸುಮಾರು ಜನ ಹೋದವ್ರಿಗೆ ಹೆಲ್ಪ್ ಮಾಡ್ಲಕ್ರಿ, ಕೆಲವು ಮಂದಿ ಹೇಳಕ್ರಿ, ಕೆಲವೊಂದು ಒಬ್ರಿಗೆ ಗೊತ್ತಿಲ್ಲಾರ್ದವ್ರು ಬಂದಿರ್ತಾರೆ, ಪರ ಊರ್ದವ್ರು ಒಬ್ಬ ಆಂಧ್ರದವ್ರು, ತೆಲುಗುದವ್ರು, ನೂರಾರು ಜನ ಬರ್ತಾರೆ ಇಲ್ರಿ. ಅಷ್ಟು ಮಂದಿ ಹೇಳಕ್ರಿ, ಬೋರ್ಡ್ರ ಹಾಕ್ಬೇಕ್ರಿ ಸುತ್ತಮುತ್ತ, ಗ್ರೌಂಡ್ ಕೊಡ್ಬೇಕ್ರಿ, ಇರ್ಲಿಕ್ಕ ಇದು ತೆಗ್ದೇ ಬಿಡ್ಬೇಕ್ರಿ. ಇದು
ಈಗ ಇಲ್ಲಿ ಒಬ್ಬರು ಅಧಿಕಾರಿಗಳು ಹೇಳ್ತಾರೆ ಏನಂದ್ರೆ, ಅಲ್ಲಿ ಒಂದು ಏನು ಮಾಟ ಮಂತ್ರ ಆಗಿರ್ತಕ್ಕಂಥ ವ್ಯವಸ್ಥೆ ಇದೆ, ಅದಕ್ಕಾಗಿ ಸ್ಥಳೀಯರು ಕೂಡ 3-4 ಜನ ಸತ್ತಿದ್ದಾರೆ, ಆ ಕಾರಣಕ್ಕಾಗಿ ಅಲ್ಲಿ ಯಾರೇ ಹೋದ್ರು ಕೂಡ ಸಾಯ್ತಾರೆ ಅನ್ನುವಂಥದ್ದು ಹೇಳ್ತಾರೆ. ಅದು ಏನಾದ್ರೂ ಇರ್ಬೋದಾ ಅಂತ ನಿಮ್ ಪ್ರಕಾರ?
ನನ್ನ ಪ್ರಕಾರ ಏನು ಇಲ್ರಿ ಸರ್. ಇದು ಬೆಡ್ ಏನದಲ್ರಿ, ಶೇಟ್ ಹೋತಾರ್ರಿ, ಲೆವೆಲ್ ಅದೈತ್ರಿ.
ಅಲ್ಲಿ ಹೋಗೋಣ ಕಾಲ ಆರಿಸ್ಬೇಕು. ಮತ್ತು ಮುಂದೆ ಹೊಳೆ ಮಟ್ಟಿಗೆ ಸ್ಟಾಪ್ ಅದ ರೀ, ಅದ್ರ ಮುಂದೆ ಸ್ಟಾಪೇ ಇಲ್ಲ ರೀ. ಹಿಂಗದ ರೀ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಗ್ರಾಮಸ್ಥರು ಮತ್ತು ಸಾಮಾಜಿಕ ಹೋರಾಟಗಾರರು ಈ ಸ್ಥಳದ ಬಗ್ಗೆ ಯಾವ ರೀತಿಯಾಗಿ ಹೇಳಿದ್ರು ಅಂತ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ವಯಸ್ಸಾದಂಥವ್ರೆಲ್ಲರೂ ಕೂಡ ಇಲ್ಲಿ ಬಟ್ಟೆ ಒಗಿತಾರೆ, ಆಮೇಲೆ ಜಳಕ ಮಾಡ್ತಾರೆ, ಆಮೇಲೆ ಸ್ಥಳೀಯರು ಕೂಡ ತಮ್ಮ ಬಟ್ಟೆಗಳನ್ನು ಒಗಿತಾರೆ. ಆದ್ರೆ ಇಲ್ಲಿ ಇದು ಒಂದೇ ಒಂದು ಬೇಡಿಕೆ ಅವ್ರದ್ದು ಏನಿದೆ ಅಂದ್ರೆ, ಇಲ್ಲಿ ಸುತ್ತಮುತ್ತಲ ಏನಾದರೂ ಬೇಲಿ ಅಳವಡಿಸ್ರಿ, ಅಪಾಯಕಾರಿ ಸ್ಥಳ ಇದೆ ಅಂತ ಒಂದ್ ಏನಾದರೂ ಗುರುತುಗಳನ್ನ ಹಾಕ್ರಿ, ಬೋರ್ಡ್ಗಳನ್ನ ಹಾಕ್ರಿ ಅನ್ನುವಂಥದ್ದು ಇದೆ. ಆಮೇಲೆ ಇಲ್ಲಿ ಮೀನುಗಾರರ ಸಹಿತ ನಮ್ಮ ಜೊತೆಗಿದ್ದಾರೆ. ಅವ್ರು ಹೇಳುವುದು ಅಷ್ಟೇ, ಏನಂದ್ರೆ ಈ ಸ್ಥಳದಲ್ಲೇ 17 ಜನ ಯಾಕೆ ಸಾಯ್ತಾ ಇದ್ದಾರೆ ಅಂದ್ರೆ, ಸರ್ಕಾರದಿಂದ ಒಂದು ಬೆಡ್ ಅನ್ನ ಹಾಕ್ಸಿದ್ದಾರೆ ಆಡಳಿತ ವರ್ಗದವರು. ಈ ಬೆಡ್ ಒಂದ್ ಕಡೆ ಹಾಕಿ ಸೈಡ್ಗೆ ಬಿಟ್ಟಿದ್ದಾರೆ. ಸೊ ಸೈಡ್ ಅಲ್ಲಿ ಬಹಳಷ್ಟು ಡೀಪ್ ಆಗಿರೋದ್ರಿಂದ ಜನರು ಕಾಲ್ ಜಾರಿ ಅಥವಾ ಏನೋ ಒಂದು ಸುಳಿ ಇರ್ತಕ್ಕಂಥ ಒಂದು ಸ್ಥಳ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಹೋದಾಗ ಪ್ರಾಣ ಹಾನಿಗಳು ಆಗಿರ್ತಕ್ಕಂಥದ್ದು ಇದೇ ಸ್ಥಳದಲ್ಲಿ. ಆದ್ರೆ ಇಲ್ಲಿ ನೋಡಿದಾಗ ನಾವು ನೋಡ್ಬೋದು, ಇಲ್ಲಿ ಆ ರೀತಿ ಆಗುವಂತ ಯಾವುದೇ ಒಂದು ವಾತಾವರಣ ಕಾಣ್ತಾ ಇಲ್ಲ ಅದನ್ನ ನಾವು ನೋಡಿದಾಗ. ಆದ್ರೆ ಬರಿಗಣಿಗೆ ಆ ರೀತಿ ಕಾಣಲ್ಲ. ಆದ್ರೆ ಸತ್ತಿರ್ತಕ್ಕಂಥ 17 ಜನರ ಸ್ಥಳ ಕೂಡ ಇದೇ ಆಗಿರ್ತದೆ. ಅದಕ್ಕಾಗಿ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ದಕ್ಷತೆಗೆ ಹೆಸರು ಪಡೆದಿರ್ತಕ್ಕಂಥವ್ರು, ಅದಲ್ಲದೆ ಮತ್ತು ಆಡಳಿತ ವರ್ಗದವರು, ದೇವಸ್ಥಾನದ ಕಮಿಟಿಯವರು ಇದಕ್ಕೆ ಒಂದು ಕೂಡಲೇ ಇದಕ್ಕೆ ಇನ್ನೊಂದು ಪ್ರಾಣ ಹಾನಿ ಆಗೋದಕ್ಕಿಂತ ಮುಂಚಿತವಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಇದರ ಬಗ್ಗೆ ಕ್ರಮ ಕೈಗೊಳ್ಬೇಕನ್ನುವಂಥದ್ದೇ ನಮ್ಮ ಆಶಯ ಆಗಿದೆ. ಒಂದ್ ವೇಳೆ ಇದೇ ರೀತಿಯಾಗಿ ಮುಂದುವರೆದಿದ್ದೆ ಆದ್ರೆ ಈ ದತ್ತನ ಸನ್ನಿಧಿಗೆ ಈ ರೀತಿಯಾದಂತ ಒಂದು ಕಳಂಕ ಬರುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆ ಗುಡಿ ಹೋಗ್ತಾನೆ. ಇಷ್ಟಿಷ್ಟು ನೀರಿದ್ದು ರೀ. ಒಂದಿನ ಆಂಧ್ರ ಮಂದಿ ಹೋಗಿ 7 ಮಂದಿ ಹೊಂಟರು. ಸುಮಾರು ಮಧ್ಯಾಹ್ನಕ್ಕೆ ನಾ ಬಂದೆ ರೀ, ಕೆಲಸಕ್ಕೆ ಗಾಡಿ ತೊಗೊಂಡು ಬಂದೆ ರೀ. ಅವ್ರು ಕನ್ನಡದಾಗ ಹೇಳಿದ್ರಿ, ಅವರು ತೆಲುಗು ರೀ, ಅವ್ರಿಗೆ ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಿಲ್ಲ, ನಮ್ಮ ಭಾಷೆ ಅವ್ರು ನಮಗೆ ಅರ್ಥ ಆಗಿಲ್ಲ. ಇಲ್ಲಿ ದೇವಸ್ಥಾನ ಐತೆ ಹೋಗಿ ಬರ್ತೀನಿ ಅಂತ ಹೋಗ್ಯಾರಿ. ಒಂದೊಂದು ರೌಂಡ್ ಹಾಕೋದು, ಒಬ್ಬೊಬ್ರದ್ದು ನೀರ ಬೀಳದ್ರಿ. ಅವ್ರಿಗೆ ನೀರ ಬಿದ್ದ ಕಾಲಾಗ ನಾವು ಒಂದು ಹೆಣ್ಮಕ್ಳು ಹಿಡಿದ್ರು ಒಬ್ರಿಗೊಬ್ರು ಹಿಂಗೆ ಶರಟ ಅಂಗಿ ಹಿಡ್ಕೊಂಡ್ಬಂದು ದಂಡಿಗೆ ಮುಟ್ಸಿದ್ರು. ಒಟ್ಟು 7 ಜನ ಸಾಯ್ತೀರಿ ಒಂದಿನ ಅಲ್ಲಿ. ಆದ್ರೆ ನಾ ಮುಟ್ತೀನಿ ಅಂತ ನಮ್ಮ ಊರನ್ನವ್ರು ನನಗಿಟ್ಟು ಹೆಲ್ಪ್ ಮಾಡಿದ್ರು. ಇಷ್ಟು ಮಂದಿ ಜೀವನ ಕಡಿಯಾಗಿ ಬಂದ್ರಿ. ಈ ಬೆಡ್ ಅದ ರೀ, ನೀರೊಂದು ಸ್ಟೇಟ್ ಅದ ರೀ, ಆ ಬೆಡ್ಡಿಗೂ ದೋಖ ಅದ. ಅದೆಷ್ಟು ಅಲ್ಲಿ ಹೋದ್ರು ಕೂಡ ದೋಖ ಅದ ರೀ, ಇಲ್ಲಿ ಬಂದ್ರು ಕೂಡ ದೋಖ ಅದ ರೀ.